ಜೈ ಧ್ರುವ ಬಾಸ್ಗೆ ಜೈ ಧ್ರುವ ಬಾಸ್ಗೆ ಜೈ. ಸಿನಿಮಾ ಸೆಲೆಬ್ರೇಟ್ ಮಾಡಿ, ಉಪ್ಪಿ ಅವರ ಸೆಲೆಬ್ರೇಟ್ ಮಾಡಿ. ಜೈ ಉಪ್ಪಿ, ಜೈ you I.
ನಾನ್ ನಡೆದು ಸುಸ್ತಾಗಿ ಸತ್ರು ಪರವಾಗಿಲ್ಲ, ನಂಗೆ ಆರ್ ಸಿ ಬಿ ಇಂಪಾರ್ಟೆಂಟ್. ಜೈ ಆರ್ ಸಿ ಬಿ.
ಬನ್ನಿ, ಎಲ್ಲರೂ ಒಟ್ಟಿಗೆ ಸೇರೋಣ. ಈ ಪಾದಯಾತ್ರೆನ ಸಕ್ಸಸ್ಫುಲ್ ಆಗಿ ಮಾಡೋಣ. ಈ ವಿಷಯನ ಕ್ರಾಂತಿ ಮಾಡೋಣ. ಸಹೋದರಿ ಸೌಜನ್ಯ ನ್ಯಾಯ ಸಿಗ್ಲಿ ಅಂತ ದೇವ್ರ ಹತ್ರ ಕೇಳ್ಕೊಳ್ಳೋಣ. ದರ್ಶನ್ ಸರ್ ಒಳ್ಳೇದಾಗ್ಲಿ, ಆದಷ್ಟು ಬೇಗ ಹೊರಗಡೆ ಬರ್ಲಿ ಅಂತ ನಾನು ಈ ಪಾದಯಾತ್ರೆ ಮಾಡ್ತಾ ಇದ್ದೀನಿ. ಜೈ ಡಿ ಬಾಸ್. ತುಂಬಾ ಜನ ಕಮೆಂಟ್ ಮಾಡಿದ್ರು, ಮೆಸೇಜ್ ಮಾಡಿದ್ರು ಬರ್ತೀನಿ ಅಂತ ಹೇಳಿ. ಬಟ್ ಯಾರು ಒಬ್ರು ಬರ್ಲಿಲ್ಲ, ಒಬ್ಬನೇ ಇದ್ದೀನಿ.
ಇವನೆಂತ ಬಕೆಟ್ ನನ್ ಮಗ ಅಂದ್ರೆ, ಆರ್ ಸಿ ಬಿ ಟ್ರೆಂಡಿಂಗ್ ಅಲ್ಲಿ ಇತ್ತು ಅಂತ ಅಲ್ಲಿ ಬಕೆಟ್ ಹಿಡ್ದ. ಆಮೇಲೆ ಸೌಜನ್ಯ ಕೇಸ್ ಬಗ್ಗೆ ಹೋರಾಟ ಮಾಡ್ತೀನಿ ಅಂತ ಅಲ್ಲಿ ಸಿಂಪತಿ ಗಿಡ್ಸ್ಕೊಂಡ. ಈಗ ಕೊಲೆಗಾರರಿಗೆ ಬಕೆಟ್ ಹಿಡಿತಾವನೆ. ಅದರಲ್ಲೂ ಚಪ್ಪಲಿ ಹಾಕೊಳ್ದೇನೆ ಪಾದಯಾತ್ರೆ ಮಾಡ್ತೀನಿ ಅಂತ ಚಪ್ಪಲಿ ಹಾಕೊಂಡೆ ಪಾದಯಾತ್ರೆ ಮಾಡ್ತಾವನೆ ನೋಡಿ.
ಆರ್ ಆರ್ ನಗರದಿಂದ ರಾಮನಗರ ಅಂತ ಅನ್ಕೊಂಡಿದ್ದೀನಿ, ನಡೆಯಕ್ ಆಗುತ್ತೆ ಇಲ್ವೋ ಗೊತ್ತಿಲ್ಲ. ಬಟ್ ಈ ಸಲ ಚಪ್ಪಲಿ ಇಲ್ದೆ ನಡೆಯಕ್ ಟ್ರೈ ಮಾಡ್ತೀನಿ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ನಾವು ಎರಡನೇ ದಿನ ಪಾದಯಾತ್ರೆ ಶುರು ಮಾಡಿದೀವಿ. ಬಿಡದಿಯಿಂದ ರಾಮನಗರ ರೂಟಲ್ಲಿ ನಡೀತಾ ಇದೀವಿ. ಏನಪ್ಪ ವಿಷಯ ಅಂದ್ರೆ
ಟೆಕ್ನಾಲಜಿಯಾ, ಟೆಕ್ನಾಲಜಿಯಾ.
ಈ ನನ್ ಮಗ ಕಬ್ಜಾ ಇವನ್ ಹಾಳಾಗಲ್ದಲ್ಲ ಎಲ್ಲಾರ್ನು ಹಾಳು ಮಾಡ್ತಾನೆ ಗಾಯ್ಸ್. ಏನ್ ಗೊತ್ತಾ, ಈ ಕಬ್ಜಾ ಮಾಡಿರೋ ಅಳ್ಕ ಕೆಲ್ಸ ನಿಮ್ಗೆಲ್ಲಾ ಗೊತ್ತು. ಅದೇನೋ ತಿಗಾ ಕೊಡ್ತೀನಿ, ಅರ್ಧ ಸಾ ಬೋಳ್ಸ್ಕೊಡ್ತೀನಿ ಅಂತ ಎಲ್ಲ ವಿಡಿಯೋ ಮಾಡಿದ್ದ ಇವನು. ಇವನ್ ಮಾಡಿರೋ ಆ ಕರ್ಮಗಳೇ ಅವನಿಂದ ಹೋಗಿಲ್ಲ. ಅಂತರಲ್ಲಿ ಇವನು ಬೂಸಂಗೋಸ್ಕರ ಆರ್ ಆರ್ ನಗರಿಂದ ಮೈಸೂರಿಗೆ ನಡ್ಕೊಂಡು ಹೋಗ್ತಾನಂತೆ. ಲೋ ಕಬ್ಜಾ, ಬೂಸ ಹೆಂಡತಿ ವಿಜಿ ಮೇಡಮ್ ಅವರು ಹೋಗದೆ ಇರೋ ದೇವಸ್ಥಾನ ಇಲ್ಲ ಕಣೋ. ಹಂಗಾದ್ರೂ ಬೂಸ ಮತ್ತೆ ಜೈಲ್ಗೆ ಹೋದ. ಅಂತದ್ರಲ್ಲಿ ನೀನು ವ್ಯೂಸ್ ಫಾಲೋವರ್ಸ್ಗೋಸ್ಕರ ಈ ತರ ಮಾಡ್ತಾ ಇದೀಯಾ. ಲೋ ಕಬ್ಜಾ, ಮಾಡಕ್ ಕೆಲ್ಸ ಇಲ್ಲ ಅಂದ್ರೆ ಹೋಗಿ ಯಾರ್ದಾರು ಸಾಟತಾರೆ.